ನಮಸ್ಕಾರ, ಇದು SURYAKALA ಸೌಂಡು. ನೀವು ಪ್ರತಿದಿನ ಕಾರ್ಯಕ್ರಮಗಳನ್ನು ಈ ಫೇಸ್ಬುಕ್ ಮೂಲಕನೂ ನೋಡ್ತಾ ಇದ್ದೀರಿ. ಇದು ಇವಾಗ ಯೂಟ್ಯೂಬ್ ಚಾನಲ್ ಕೂಡ ಆಗಿದೆ. ಅಲ್ಲಿ ಕೂಡ ಕಾರ್ಯಕ್ರಮಗಳನ್ನು ನೋಡಿ, ಮೆಚ್ಚಿ ಸಂದೇಶಗಳನ್ನ ಕಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕಾದಂಥ ವಿಷಯ ಏನಪ್ಪ ಅಂತಂದರೆ, ಈಗ ಚಿತ್ರರಂಗದ ವಿಷಯನೇ ನಾನು ಯಾವಾಗಲೂ ಮಾತಾಡೋದು. ಚಿತ್ರರಂಗದಲ್ಲಿ ಸಿನಿಮಾಗಳನ್ನ ನೋಡೋಕ್ಕೆ ಜನ ಬರ್ತಾ ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಇದು ಯಾಕಪ್ಪ ವಿಷಯ ಬಂತು ಅಂದರೆ, ನಿನ್ನೆ ಯಾರೋ ನಮ್ಮ ಫ್ರೆಂಡ್ ಬಂದರು, ನಮ್ಮ ಟೈಗರ್ ಪ್ರಭಾಕರ್ ಅವರ ಮಗನ ಸಿನಿಮಾ ರಿಲೀಸ್ ಆಗಿದೆ, ನೋಡೋಣ ಹೋಗೋಣ ಅಂತ ಕೇಳಿದ್ರೆ ನನ್ನ ಸ್ನೇಹಿತ ಒಬ್ಬ ಹೇಳ್ದ, ಬೇಡ ಸಾರ್, ನೀವು ಬೇಕಾದರೆ ಒಂದು 1,000 ರೂಪಾಯಿ ಕೊಟ್ಟು ನೀವೇ ಟಿಕೆಟ್ ತೆಗೆಸಿ ಕರ್ಕೊಂಡು ಹೋಗಿದ್ರು ನಾನು ಬರೋದಿಲ್ಲ ಅನ್ನೋ ಮಾತನ್ನು ಹೇಳಿದ. ಅಂದರೆ ಇದು ಆ ಸಿನಿಮಾಕ್ಕಂತಲ್ಲ, ಆ ಚಿತ್ರರಂಗ ಮತ್ತು ಈ ಚಿತ್ರಮಂದಿರಕ್ಕೆ ಬರೋ ಜನ ಯಾಕೆ ಹೀಗೆ ಮಾತಾಡ್ತಾ ಇದ್ದಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ನಾನು ಅವರಿಗೆ ಒಂದು ವಿಷಯನ ಹೇಳಿದೆ, ಈ ರೀತಿ ಸಿನಿಮಾಗಳನ್ನು ನೋಡಿದ ಮೇಲೆ ಎಲ್ಲರೂ ಮೆಚ್ಚಿದ ಮೇಲೆ ಚಿತ್ರರಂಗ ಉದ್ಧಾರ ಆಗಿತ್ತು. ಆದರೆ ಇಲ್ಲಿ ಒಂದು ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂತಂದರೆ, ಒಂದು ಸಿನಿಮಾ ಬಿಡುಗಡೆಯಾದಾಗ ಆ ಸಿನಿಮಾ ನಾನು ನೋಡಲೇಬೇಕು ಅಂತ ದೇವರಿಗೆ ಹರಕೆ ಹೊತ್ತಿದ್ದೆ. ಹಾಂ ಹೌದು, ನಿಮಗೆ ಆಶ್ಚರ್ಯ ಆಗ್ಬೋದು, ಏನಪ್ಪ ಸಿನಿಮಾ ನೋಡೋಕೆ ಯಾಕೆ ಹರಕೆ ಹೊರಬೇಕು ಅಂತ. ಅಂದರೆ ಆ ಕಾಲದಲ್ಲಿ ಅದು ನಮಗೆ ಅನಿವಾರ್ಯ. ಅನಿವಾರ್ಯ ಅಂತಂದ್ರೆ ಏನು, ಅಷ್ಟೊಂದು ಸಿನಿಮಾನ ನಾವು ಹಚ್ಕೊಂಡಿದ್ವಿ, ಮನಸ್ಸಿನಲ್ಲಿ ತುಂಬಿಕೊಂಡಿದ್ವಿ, ಭಾವನೆ ಜೊತೆಯಲ್ಲಿ ಒಂದು ಬೆರೆತುಕೊಂಡಿದ್ವಿ. ನಾನು ಈಗಲೇ ಹೇಳ್ತೇನೆ, ನಾನು ಜಮಖಂಡಿಯ ನಮ್ಮ ಪ್ರಾಣದೇವರು ಮಾರುತಿ ದೇವಸ್ಥಾನ, ಪುರಾತನ ಕಾಲದ ಒಂದು ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗಿ ನಾವು ಬೆಳಗ್ಗೆ, ಅವಾಗೆಲ್ಲ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋದು, ಮೊದಲು ಒಂದು ಮಾರುತಿ ದೇವಸ್ಥಾನ, ಆಮೇಲೆ ಒಂದು ರಾಯರ ಮಠ ಇದೆ, ಅಲ್ಲಿ ರಾಯರ ಸನ್ನಿಧಾನಕ್ಕೆ ಹೋಗಿ ನಮಸ್ಕಾರ ಮಾಡೋದು, ಆಮೇಲೆ ಶಿವನ ದೇವಸ್ಥಾನ. ಈ ಥರ ಒಂದು ವಾತಾವರಣ ಇದ್ದ ಕಾಲದಲ್ಲಿ ನಾನು ಯಾವುದಾದ್ರೂ ಸಿನಿಮಾ ಬಿಡುಗಡೆ ಆದರೆ ನಾನು ಮೊದಲು ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಆಂಜನೇಯ ಸ್ವಾಮಿ ದಯವಿಟ್ಟು ಇವತ್ತಿನ ಈ ಸಿನಿಮಾ ನಾನು ನೋಡಬೇಕು, ಕ್ಯೂನಲ್ಲಿ ನಿಂತು ಕಷ್ಟಪಟ್ಟ ಮೇಲೆ ಟಿಕೆಟ್ ಸಿಗಬೇಕು ಮತ್ತು ಒಳಗಡೆ ಹೋಗಿ ಸೀಟ್ ಸಿಗಬೇಕು. ಆ ಸಿಕ್ಕರೆ ಈ ಶನಿವಾರ ದಿನ ನಿನಗೆ ದೀಪಕ್ಕೆ ಎಣ್ಣೆ ಹಾಕ್ತೀನಿ ಸ್ವಾಮಿ ಅಂತ ಬೇಡ್ಕೊಳ್ತಾ ಇದ್ದಂಥ ದಿನಗಳು. <laughs> ಕೇಳಿ ಎಲ್ರಿಗೂ ಆಶ್ಚರ್ಯ ಆಗ್ಬೋದು, ಆದರೂ ಸತ್ಯ. ಯಾಕೆ ಅಂದರೆ ಸಿನಿಮಾದ ಒಂದು ಮಾಯಾಜಾಲ ಈ ರೀತಿ ಇತ್ತು ಅಂತ ಇಂದಿನ ಜನಾಂಗಕ್ಕೆ ಗೊತ್ತಾಗೋದಿಲ್ಲ. ಯಾಕೆ ಅಂದರೆ ಆ ಸಿನಿಮಾದ ಸವಿಯನ್ನು ಈಗ ಹೇಳ್ತಾರಲ್ಲ, ಬೆಲ್ಲದ ಸವಿಯನ್ನು ಬಲ್ಲವರೇ ಬಲ್ಲರು ಅಂತ. ಹಾಗೆ ಸಿನಿಮಾ ಜಗತ್ತಿನ ಅಂದಿನ ವೈಭವಗಳನ್ನು ಕಣ್ಣಾರೆ ಕಂಡವರು ನಾವು. ಎಸ್, ಇವಾಗ ಹೇಳೋದಾದರೆ ನೋಡಿ, ಹೆಚ್ಚು ಕಡಿಮೆ ಶಿವರಾಜ್ ಕುಮಾರ್ ಅವರು ಇಂಡಸ್ಟ್ರಿಗೆ ಬಂದ ಮೇಲೆ ಆ ಒಂದು ಯುವ ಜನಾಂಗದ ಆಕರ್ಷಣೆ ಜಾಸ್ತಿ ಆಯಿತು. ಶಿವರಾಜ್ ಕುಮಾರ್ ಅವರ ನಂತರ ರಾಘವೇಂದ್ರ ರಾಜ್ಕುಮಾರ್, ಆ ಪುನೀತ್ ರಾಜ್ಕುಮಾರ್ ಬಾಲಕರಾಗೇ ಇದ್ದರು, ನಟನೆ ಮಾಡ್ತಿದ್ರು. ಅವರು ಒಂದು ರೇಂಜಿಗೆ ಆಗಲೇ ಲಿಟಲ್ ಸೂಪರ್ ಸ್ಟಾರ್ ಆಗಿದ್ದರು. ನೋಡಿ, ಇವರೆಲ್ಲ ಬರ್ತಾ ಇದ್ದಂಥ ಕಾಲದಲ್ಲಿ ಸಿನಿಮಾ ಘಟ್ಟದಲ್ಲಿ ಎಷ್ಟೊಂದು ಬದಲಾವಣೆಗಳು ಆದವು ಅನ್ನೋದನ್ನು ನಾನು ಹೇಳ್ತೇನೆ. ಇವಾಗ ನೋಡಿ, ನಂಜುಂಡಿ ಕಲ್ಯಾಣ ಸಿನಿಮಾ ಬಂದ ಮೇಲಂತೂ ಒಂದು ಚೌಕಟ್ಟು ಆರಂಭ ಆಯಿತು. ಅಂದರೆ ಚಿತ್ರರಂಗದಲ್ಲಿ ನೋಡಿ, ಅವಾಗೆಲ್ಲ ತುಂಬ ಹಳ್ಳಿಗಳಿಂದ, ಅವಾಗೆಲ್ಲ ಟಿವಿಗಳು ಇಷ್ಟೊಂದು ಪ್ರಭಾವಮಾನವಾಗಿ ಇರಲಿಲ್ಲ. ಟ್ರ್ಯಾಕ್ಟರ್ಗಳಲ್ಲಿ ಹೇಗೆ ಅಂತಂದರೆ, ಒಂದು ಟ್ರ್ಯಾಕ್ಟರ್ ಇಡೀ ಹಳ್ಳಿ ಜನ ಎಲ್ಲ ಸೇರಿಕೊಂಡು ಬುಕ್ ಮಾಡೋದು ಒಂದು ಟ್ರ್ಯಾಕ್ಟರ್ನ. ಹಾಂ ನೋಡಪ್ಪ, ಇವತ್ತು ದುಡ್ಡು ಕೊಡ್ತೇವೆ, ಸಮೀಪದ ಊರು ಯಾವುದು, ಸುತ್ತಮುತ್ತಲು ಹಳ್ಳಿ ಅಂದರೆ ನಮಗೆ ಆವಾಗ ಫಸ್ಟ್ ಬಿಡುಗಡೆ ಆಗಿರೋದು ಬನಹಟ್ಟಿ ವೈಭವ ಚಿತ್ರಮಂದಿರದಲ್ಲಿ. ಅಲ್ಲಿ ಹೋಗಬೇಕಾದ್ರೆ ಅದಕ್ಕೆ ತಕ್ಕಂಥ ಒಂದು ದುಡ್ಡು ಕೊಟ್ಟು ಎಲ್ಲರೂ ಇಡೀ ಒಂದು ಹಳ್ಳಿ ಜನ ಎಲ್ಲ ಸೇರಿಕೊಂಡು ಟ್ರ್ಯಾಕ್ಟರ್ ಮಾಡ್ಕೊಂಡು ಬರ್ತಾಯಿದ್ರು, ಎತ್ತಿನ ಗಾಡಿಯಲ್ಲಿ ಬರ್ತಾಯಿದ್ರು. ಈ ರೀತಿ ಬಂದು ಸಿನಿಮಾ ನೋಡಿದಂಥ ಕಾಲ ಆಗ. ಟ್ರ್ಯಾಕ್ಟ್ರು ಎತ್ತಿನ ಗಾಡಿ ಒಂದು ಕಡೆ ಇರಲಿ, ಅಲ್ಲ ಅವರ ಮನೆಯಿಂದೇ ಅವರೇ ಹೊರಗೆ ಬಂದು ಸಿನಿಮಾ ಚಿತ್ರಮಂದಿರದಲ್ಲಿ ಹೋಗಿ ಟಿಕೆಟ್ ಕೇಳಿ ಕುಳಿತುಕೊಳ್ಳುವಂಥ ಪ್ರಸಂಗ ಕೂಡ ಇವತ್ತು ಇಲ್ಲ. ಇದು ತುಂಬ ಬೇಜಾರಾದಂಥ ವಿಷಯ ನನಗೆ. ನಾನು ಅನುಕೂಲಕ್ಕೊಬ್ಬ ಗಂಡ, ರಾಘವೇಂದ್ರ ರಾಜ್ಕುಮಾರ್, ಆಮೇಲೆ ವಿದ್ಯಾಶ್ರೀ ಬಿಡುಗಡೆಯಾಗಿರ್ತಕ್ಕಂಥ ಚಿತ್ರ. ಅದು ಸಿನಿಮಾಕ್ಕೆ ಹೋದರೆ 3 ಬಾರಿ ನೋಡಿದ್ರೆ 3 ಬಾರಿ ನಿಂತ್ಕೊಂಡೇ ನೋಡಿದ್ದೀನಿ. ಹಾಂ ಹೌದ್ರಿ, ಸೀಟೇ ಸಿಗಲ್ಲ. ನಾವೇ ಡೆಕೋರೇಷನ್ ಮಾಡಿ ಚಿತ್ರಮಂದಿರಕ್ಕೆಲ್ಲ ಮಾಡಿ ಎಲ್ಲ ಹೋಗಿದ್ವಿ. ಆದರೆ ಎಲ್ಲ ಜನರನ್ನು ಬಿಡಬೇಕು, ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಪ್ರತ್ಯೇಕ ಸ್ಥಳ ಇರುತ್ತೆ, ಎಲ್ಲ ಕೂತ್ಕೊಳ್ತಾರೆ, ನೋಡ್ತಾರೆ. ನಾವೇ ಹೋಗಿ ಮೊದಲು ಕೂತ್ಕೊಂಡ್ರೆ ಹೇಗೆ ಅನ್ನೋ ಒಂದು ಮನೋಭಾವದಿಂದ ನಾನು ನಿಂತ್ಕೊಂಡೇ 3 ಬಾರಿ ಸಿನಿಮಾ ನೋಡಿದಾಗ ನಂಗೆ ತುಂಬ ಬೇಜಾರಾಯಿತು. ಅದಕ್ಕೆ ನಾನು ದೇವರಿಗೆ ಹರಕೆ ಹೊರ್ತಾ ಇದ್ದೆ. ಹೌದು, ಈ ರೀತಿ ದೇವರಿಗೆ ಹರಕೆ ಹೊತ್ತು ನೋಡಿದಂಥ ಸಿನಿಮಾಗಳು ಅಂತಂದರೆ ಮನಮೆಚ್ಚಿದ ಹುಡುಗಿ, ಆಮೇಲೆ ಗಜಪತಿ ಗರ್ವಭಂಗ, ನಂಜುಂಡಿ ಕಲ್ಯಾಣ, ಆಮೇಲೆ ಅನುಕೂಲಕ್ಕೊಬ್ಬ ಗಂಡ, ಈ ರೀತಿ ಸಿನಿಮಾಗಳು ನೋಡಿದಾಗ ನಾವು ಆಂಜನೇಯ ಸ್ವಾಮಿ ಕೇಳ್ತಾ ಇದ್ವಿ. ಆ ಶನಿವಾರ ದಿನ ದೀಪಕ್ಕೆ ಎಣ್ಣೆ ಹಾಕ್ತೀವಿ, ಸ್ವಾಮಿ ದಯವಿಟ್ಟು ನಮಗೆ ಟಿಕೆಟ್ ಸಿಗಬೇಕು ಮತ್ತು ಒಳಗಡೆ ಹೋಗಿ ಕೂತ್ಕೊಂಡು ಸಿನಿಮಾ ನೋಡಬೇಕು. ಯಾಕಂದರೆ ನಿಂತ್ಕೊಂಡು ನೋಡುವಂಥ ಒಂದು ಶಿಕ್ಷೆ ಬೇಡ. ಆ ಖುಷಿ ಪಡಬೇಕಾದ್ರೆ ನಾವು ಆರಾಮಾಗಿ ಕೂತ್ಕೊಂಡಿರ್ಬೇಕು. ಈ ರೀತಿ ಒಂದು ಸಿನಿಮಾಗಳನ್ನ ನೋಡಿದಂಥ ಒಂದು ಕಾಲ. ಮತ್ತು ಎಷ್ಟೋ ಬಾರಿ ನಾನು ಆ ಸಿನಿಮಾ ಇವತ್ತು ಬಿಡುಗಡೆ ಆಗುತ್ತೆ ಅಂತಂದರೆ ಅದಕ್ಕೆ ನನ್ನದೇ ಆದಂಥ ಒಂದು ಪ್ಲ್ಯಾನ್ ಹಾಕ್ತಾ ಇದ್ದೆ. ಆ ಪ್ಲ್ಯಾನ್ ಹಾಕ್ಕೊಂಡು ಅದಕ್ಕೆ ಬೇಕಾದ ಡೆಕೋರೇಷನ್ ಮಾಡಿ ಎಲ್ಲವನ್ನು ಮಾಡಿ ಮರುದಿನ ನನ್ನೊಂದಿಗೆ ಬರ್ತಕ್ಕಂಥ ನನ್ನ ಅಭಿಮಾನಿಗಳ, ಅಂದರೆ ಅಣ್ಣವರ ಅಭಿಮಾನಿಗಳ ಮತ್ತು ಕನ್ನಡ ಬಳಗದ ಎಲ್ಲ ಸದಸ್ಯರನ್ನು ಒಂದೆಡೆ ಸೇರಿಸಿಕೊಂಡು, ಯಾರ ಹತ್ರ ದುಡ್ಡು ಇದೆಯೋ ಇಲ್ವೋ ಅದು ಬೇಕಾಗಿಲ್ಲ, ಆದರೆ ಆ ಸಂದರ್ಭಕ್ಕೆ ದುಡ್ಡನ್ನು ನಾನು ಒದಗಿಸ್ತಾ ಇದ್ದೆ. ಈ ರೀತಿ ಸಿನಿಮಾಗಳನ್ನ ನೋಡಿ ಬೆಳೆದಂಥವ್ರು ನಾವು. ಅದಕ್ಕೆ ಅಂದಿನ ಕಾಲ ಇನ್ನೆಲ್ಲಿ ಬರುತ್ತೆ? ಬರೋಲ್ಲ ಸ್ವಾಮಿ. ಯಾಕೆಂದರೆ ಇವತ್ತು ನೋಡಿ, ಆಕಾಶವಾಣಿ ವಿಜಯಪುರದಲ್ಲಿ ಒಂದು ಕಾರ್ಯಕ್ರಮ ಏನಪ್ಪ ಅಂದರೆ, ನಾವು ನೋಡಿದ ಮೊದಲ ಸಿನಿಮಾ ಅದರ ಅನುಭವ ಮತ್ತು ನೀವು ನೋಡಿದ ಕೊನೆಯ ಸಿನಿಮಾ ಏನು ಅಂತ ಕೇಳಿದಾಗ ಫೋನ್ನಲ್ಲಿ ಅದನ್ನೇ ಮಾತಾಡಿದೆ. ಅದಕ್ಕೋಸ್ಕರ ಈ ವಿಷಯನ ಎತ್ಕೊಂಡಿತ್ತು. ಆಕಾಶವಾಣಿಯವರೇ ಗಾಬರಿ ಆದರು. ವಿಜಯಪುರ ಆಕಾಶವಾಣಿ ಹೇಳ್ತಾ ಇದ್ರೆ, ಸರ್, ಪ್ರಥಮ ಬಾರಿಗೆ ನಾವು ಇಷ್ಟೊಂದು ವಿವರವಾಗಿ.